ಮಾಲೂರು ತಾಲೂಕಿನ ಲಕ್ಕೂರು ಭಾಗದಲ್ಲಿ L&T ಖಾಸಗಿ ಸಾಲ ಸಂಸ್ಥೆಯ ಪ್ರತಿನಿಧಿಗಳಾದ ಕಿರಣ್ ಮತ್ತು ರವಿರಾಜ್ ಅವರು ಬಡ ಮಹಿಳೆಯರ ಮನೆಗಳು ಹಾಗೂ ಅಂಗಡಿಗಳಿಗೆ ತೆರಳಿ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿದ್ದು, ಕೂಲಿ ಕೆಲಸಗಳು ಸಿಗದ ಸಮಯದಲ್ಲಿ ಸಾಲ ತೀರಿಸಲು ವಿಳಂಬವಾದ ಮಹಿಳೆಯರ ಮೇಲೆ ನಿಂದನೆ ಮತ್ತು ಗಲಾಟೆ ಮಾಡುತ್ತಿರುವ ಬಗ್ಗೆ ದಲಿತ ಸಂಘರ್ಷ ಸಮಿತಿಯು ಮನವಿ ಸಲ್ಲಿಸಿ ಸರ್ಕಾರದಿಂದ ತಕ್ಷಣದ ಕ್ರಮಕ್ಕೆ ಆಗ್ರಹಿಸಿದೆ. ಜಿಲ್ಲಾ ಸಂಘಟನಾ ಸಂಚಾಲಕರು ಲಕ್ಕೂರು ವೆಂಕಟೇಶ್, ತಾಲೂಕು ಪ್ರಧಾನ ಸಂಚಾಲಕರು ಕಲ್ಕೆರೆ ಮುನಿರಾಜು, ತಾಲೂಕು ಸಂಘಟನಾ ಸಂಚಾಲಕರು ಬಿಟ್ನಳ್ಳಿ ನಾರಾಯಣಸ್ವಾಮಿ, ಕಲಾಮಂಡಲಿ ಸಂಚಾಲಕರು ಮಡಿವಾಳ ಶ್ರೀನಿವಾಸ್, ತಾಲೂಕು ಸಮಿತಿ ಸದಸ್ಯರು ಹರೀಶ್ ಕೆಸರಗೆರೆ, ಸಿದ್ದರಾಜು ಚಿಕ್ಕಕಡ್ತೂರು, LT Thimmaraju ಇನ್ನಿತರರು ಭಾಗವಹಿಸಿದ್ದರು. Bureau report, Rashtra Dhwani news Kannada. ವರದಿಗಾರರು ಪುಷ್ಪಾ SV, Malur.
Madam ಮಾಡಲಿ, ನನಗೆ ಅದೇನೇ ಕೆಲಸ ಹೇಳಿದ ಅರ್ಥ ಮಾಡ್ಕೊಳ್ಳಿ ನೀವು. 4ನೇ ತಾರೀಕು ಕಲೆಕ್ಷನ್ ಡೇಟ್ ಇದೆಯಾ? ಕರೆಕ್ಟ್ ತಾನೆ? 4ನೇ ತಾರೀಕು ಕಲೆಕ್ಷನ್ ಡೇಟ್ ತಾನೆ? ನೀವು ಹೇಳಿದ್ದು 10ನೇ ತಾರೀಕು, ಇವಾಗ 13ನೇ ತಾರೀಕು ಬಂದಿದೆ. ಹಾಂ, ಕಟ್ಟಿ ಮೇಡಮ್, ಬೇಗ ಹೋಗ್ಬೇಕು ನಾವು.
ಅಮ್ಮ ನೋಡಮ್ಮ, ನಾಳೆ ಕಟ್ಟಂಗಿದ್ರೆ ಕ್ಲಿಯರ್ ಮಾಡ್ಕೊಂಬಿಡಮ್ಮ. ನಿಮ್ಮ ಸಹವಾಸಗಳು ಬೇಡ ನಮಗೆ, ದಯವಿಟ್ಟು. ಸರಿನಾ? ಹೇಳಿ, ನಾಳೆ ಎಷ್ಟೊತ್ತು ಬರಬೇಕು ಬರ್ರಿ, ಹೇಳ್ತೀವಿ. ನೀವು ಎಷ್ಟೊತ್ತು ಬನ್ನಿ ಅಂದ್ರೆ ಬರ್ತೀವಿ. ಫುಲ್ ಅಮೌಂಟ್ ಕ್ಲಿಯರ್ ಮಾಡಿ, ಬ್ಯಾಲೆನ್ಸ್ ಅಮೌಂಟ್ ಹೇಳ್ಬಿಡಿ ಸರ್ ಅವ್ರಿಗೆ.
ಮನವಿಯನ್ನು ಸಲ್ಲಿಸಿರ್ತೀವಿ. ಏನಪ್ಪ ವಿಷಯ ಅಂದರೆ, ಏನು ಕೆಲವೊಂದು ಕೂಲಿ ಕಾರ್ಮಿಕರು ಕೆಲವೊಂದು ಫೈನಾನ್ಸ್ಗಳನ್ನು ತಗೊಂಡಿರ್ತಾರೆ. ತಗೊಂಡು ಒಂದಿನ ಎರಡು ದಿನ ಲೇಟಾಗಿ ಕಟ್ಟೋದಕ್ಕೆ ಅವರು ಟೈಮ್ ಕೇಳ್ತಾರೆ. ಕೆಲವೊಂದು ಅಧಿಕಾರಿಗಳು ಬಂದು ಅವ್ರ ಮೇಲೆ ಅವ್ಯಾಚ್ಯ ಶಬ್ದಗಳಿಂದ ಬೈಯೋದು ಮತ್ತು ನಿಲ್ಲಿಸೋದು, ನೀವು ಯಾಕೆ ಕಟ್ಟಲ್ಲ ಅನ್ನೋ ಪದಗಳಿಂದ ಮಾತಾಡಿ ಅವರ ಮನಸ್ಸು ಚುಚ್ಚುವಂಥ ಮಾತುಗಳನ್ನು ಮಾತಾಡಿ ತುಂಬ ಬೇಜಾರನ್ನು ತಂದಿರ್ತಾರೆ. ಅದಕ್ಕೆ ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಬಂದು ಮನವಿ ಸಲ್ಲಿಸಿದ್ದೇವೆ. ಇಂಥ ಅಧಿಕಾರಿಗಳ ಮೇಲೆ ತಕ್ಷಣ ಕ್ರಮ ಜರುಗಿಸಬೇಕು. ಯಾವ ರೀತಿ ವರ್ತಕರ ಮೇಲೆ ಅವರು ನಡವಳಿಕೆಗಳ ಯಾವ ಥರ ಇರಬೇಕು ಅನ್ನೋದನ್ನು ಶಿಸ್ತನ್ನು ಕಲಿಸ್ಕೊಡ್ಬೇಕು ಅಂತೇಳಿ ನಮ್ಮ ದಂಡಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀರಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ. ಈ ಮೂಲಕ ನಾವು ಮನವಿ ಸಲ್ಲಿಸಿದ್ದೀರಿ. ಆ ಸಲ್ಲಿಸಿರೋದಕ್ಕೆ ಸ್ಪಂದಿಸ್ತಾರೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ನಮ್ಮ ಮಾನ್ಯ ದಂಡಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಈ ಒಂದು ಉದ್ದೇಶ ಒಂದೇ, ಏನು ಕಳೆದ ಒಂದು ವರ್ಷಗಳಿಂದ ಏನು L&T ಖಾಸಗಿ ಫೈನಾನ್ಸು, ಈ ಫೈನಾನ್ಷಿಯಲ್ ಸರ್ವಿಸ್ ಅಂತ ಒಂದು ಏನು ಖಾಸಗಿ ಕಂಪ್ನಿ ಇದೆ, ಅವರು ದಿನನಿತ್ಯ ಏನು ಒಂದಲ್ಲ ಒಂದು ದಿನದಲ್ಲಿ ನಮ್ಮ ಮಾಲೂರು ತಾಲೂಕಲ್ಲಿ ಸಂಚರಿಸ್ತಾ ಇರ್ತಾರೆ. ಮತ್ತು ಅನೇಕ ಹಳ್ಳಿಗಳಿಗೆ ಹೋಗಿ ಸಾಲ ವಸೂಲಿ ಮಾಡೋ ಸಂದರ್ಭದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವರಿಗೆ ಬೈದು ಮನೆಗಳ ಹತ್ರ ಮತ್ತು ಅಂಗಡಿ ಮಳಿಗೆಗಳ ಹತ್ರ ಬಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದೌರ್ಜನ್ಯಗಳನ್ನು ಮಾಡ್ತಾ ಇದ್ದಾರೆ. ಹೊಟ್ಟೆಗೆ ಏನು ತಿಂತೀಯಮ್ಮ ಅನ್ನೋದು, ಮತ್ತು ಅವಳು ಇವಳು ಅನ್ನೋದು, ಅನೇಕ ರೀತಿಯಲ್ಲಿ. ಮತ್ತು ಇನ್ನೊಂದು ಮಾತು ಹೇಳ್ತೀನಿ ಬಂಧುಗಳು, ಏನು ಬೇಜಾರು ಬೀಳಬಾರ್ದು, ಯಾರು ಸಾರ್ವಜನಿಕರು ಎಷ್ಟು ಜನ ಕೊಟ್ಟಿದ್ದೀಯಾ ಅಂತ ಹೇಳ್ತಾರೆ. ಏನು ಪ್ರೊಸೀಜರ್ ಐತೆ, ಕಂಪ್ನಿ ಕೊಟ್ಟಿದ್ದಾರೆ, ಇಲ್ಲ ಅಂತಂದರೆ ಕಷ್ಟಕ್ಕೆ ಕೊಟ್ಟಿದ್ದಾರೆ. ಯಾರು ತಗೊಂಡಿರೋದು? ತೀರ ಕಡುಬಡವರು ತಗೊಂಡಿರೋದು, ಮಧ್ಯಮ ವರ್ಗದವ್ರು ತಗೊಂಡಿರೋದು. ಏನಕ್ಕೆ ತಗೊಂಡಿರ್ತಾರೆ? ಕಷ್ಟಕ್ಕೆ ತಗೊಂಡಿರ್ತಾರೆ. ಏನು ಬಂಡವಾಳಶಾಹಿಗಳು ಯಾರು ಸಹ ಸಾಲ ಮಾಡೋಕ್ಕೆ ಹೋಗಲ್ಲ, ಅತ್ಯಂತ ಕಡುಬಡವರು ಸಾಲ ತಗೊಳೋದು. ಅಂಥ ಸಂದರ್ಭಗಳನ್ನು ಅವ್ರನ್ನೇ ಟಾರ್ಗೆಟ್ ಮಾಡಿ ಇವ್ರು ಸಾಲ ಕೊಟ್ಬಿಟ್ಟು ಯಾವ ರೀತಿ ವಸೂಲಿ ಮಾಡುವ ಒಂದು ಪ್ರಜ್ಞೆ ಇಲ್ಲ. ಅವರೇ ಪ್ರೊಸೆಸಿಂಗ್ ಐತೆ, ಏನಂತ ಅದು ಹಂತ ಹಂತವಾಗಿ ತಗೋಬೇಕು, ಏನೋ ನೋಟಿಸ್ ಮಾಡಬೇಕು, ಅವ್ರ ಲಿಮಿಟಲ್ಲಿ ಏನೈತೆ ಅದು ಮಾಡಬೇಕು. ಆದರೆ ಕೆಲವೊಂದು ಫೀಲ್ಡ್ ಆಫೀಸರ್ಗಳು, ವಿಶೇಷವಾಗಿ ನಿನ್ನೆ ಲಕ್ಕೂರು ಭಾಗದಲ್ಲಿ ಕಿರಣ್ ಮತ್ತು ರವಿರಾಜ್ ಅನ್ನೋರು ಬಂದು ಅನೇಕ ಮನೆಗಳ ಹತ್ರ ಹೋಗಿ ಅನೇಕ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಇವತ್ತೇ ಬೇಕು, ಕೊಟ್ಟೇ ಕೊಡಬೇಕು, ಮತ್ತು ಕೊಡಿಲ್ಲ ಅಂದರೆ ನಾವು ಓಡಿ ಮಾಡ್ತೀವಿ, ಓಡಿ ಮಾಡಿಬಿಟ್ರೆ ನಿಮ್ಗೆ ಎಲ್ಲೂ ಲೋನ್ ಸಿಗಲ್ಲ, ಈ ರೀತಿ ಮಾತುಗಳನ್ನು ದೌರ್ಜನ್ಯ ದಬ್ಬಾಳಿಕೆಗಳನ್ನು ಮಾಡ್ತಾ ಇದ್ದಾರೆ. ಇವು ಇದನ್ನು ಕಡಿವಾಣ ಆಗಬೇಕು. ಆದ್ದರಿಂದ ತಾಲೂಕು ದಂಡಾಧಿಕಾರಿಗಳ ಅಧೀನ ಬರ್ತದೆ, ಅವರಿಗೆ ನಾವು ಮನವಿ ಮುಖಾಂತರ ಸಲ್ಲಿಸಿದ್ದೀವಿ. ಇದೇ ರೀತಿ ಪುಂಡಾಟಿಕೆಗಳೇನಾದರೂ, ಮೈಕ್ರೋ ಫೈನಾನ್ಸ್ಗಳೇನಾದರೂ ಇದೇ ರೀತಿ ಮುಂದುವರಿಸಿದ್ದೇ ಆದರೆ, ಮಾನ್ಯ ಸಿದ್ದರಾಮಯ್ಯನ ಘನವೆತ್ತ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಯಾವುದೋ ಮೈಕ್ರೋ ಫೈನಾನ್ಸ್ಗಳು ಏನು ಕಡುಬಡಗರಿಗೆ ತೊಂದರೆ ಮಾಡಬೇಡಿ, ತೊಂದರೆ ಮಾಡಬೇಡಿ, ವರ್ತನೆ ಸರಿಯಾಗಿ ರೀತಿ ಇರಬೇಕು ಅಂತ ಹೇಳಿದ್ದಾರೆ. ಆದರೆ ಇವರು ಮಾಡ್ತಾ ಇರೋದೇನು, ದಂಧೆ ಮಾಡ್ತಾ ಇರೋದು, ಹಗಲು ದರೋಡೆ ಮಾಡ್ತಾ ಇದ್ದಾರೆ ಇವರು. ಈ L&T finance ಅವರು ದ್ವಿಚಕ್ರ ವಾಹನ ಫೈನಾನ್ಸ್ ಇರ್ಬೋದು ಅಥವಾ ಗುಂಪು ಸಾಲಗಳು ಇರ್ಬೋದು, ದೌರ್ಜನ್ಯ ಮಾಡ್ತಾ ಇದ್ದಾರೆ. ಅದರಿಂದ ಈ ಕೂಡಲೇ ಈ ದೌರ್ಜನ್ಯ ನಿಲ್ಲಬೇಕು ಅಂತ ಮೊನ್ನೆ ದಂಡಾಧಿಕಾರಿಗಳ ಹತ್ರ ಮನವಿ ಮಾಡಿದ್ದೇವೆ. ಇದೇ ರೀತಿ ಮುಂದುವರಿಸಿದ್ದಲ್ಲಿ ನಾವು ಇದೇ ಏನು ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ನಾವು ಹೋರಾಟಗಳನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.